ನಾನು ರೌಡಿ ಅಲ್ಲ, ನಾನು ಉದ್ಯಮಿ ಅಲ್ಲ, ನಾನು ರಾಜಕಾರಣಿಯೂ ಅಲ್ಲ, ನನಗೆ ಯಾವುದೇ ಹೈಕಮಾಂಡ್ ಇಲ್ಲ. ಒಂದು ಅಲ್ಲ, ಎರಡಲ್ಲ, ಮೂರಲ್ಲ, ಏಳು ಮೀಟಿಂಗ್ ಆಗಿ ಮೂವತ್ತು ಜನರು ಇದ್ದಾರಂತ ಅವನು ಹೇಳುದು ಇದು ಶುದ್ಧ ಸುಳ್ಳು. ಏಳು ಕೋಟಿ ತಂದುಕೊಟ್ಟ ನಮ್ಮ ಯು ಟಿ ಖಾದರ್ ಸಾರ್ರವನ್ನು ನಾನು ಏನು ಹೇಳ್ಬೇಕು? ಈ ಗ್ರ್ಯಾಂಟ್ ಬಂದಿರುವುದು ನನ್ನ ಅಕೌಂಟಿಗಲ್ಲ, ಇದು ನಾನು ಮಾಡಿ ತಪ್ಪ. ಎರಡು ದಿವಸ ಮುಂಚೆ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಫಾರೂಕ್ ಎಂಬವನು ಮಾತಾಡಿದವನು, ಅವನು ಸದಸ್ಯನೇ ಅಲ್ಲ. ಬೇಕಿದ್ದರೆ ಉಳ್ಳಾಲ ಜನದ ಕ್ಷಮೆನೂ ಕೇಳಲಿಕ್ಕೆ ನಾನು ರೆಡಿಯಾಗಿದ್ದೇನೆ. ದಕ್ಷಿಣ ಭಾರತದ ಅಜ್ಮೀರೆ ಎಂದು ಹೆಸರುವಾಸಿಯಾದಂತಹ ಒಂದು ಶ್ರದ್ಧಾ ಕೇಂದ್ರವಾಗಿದೆ ಉಳ್ಳಾಲ ದರ್ಗಾ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕರ್ನಾಟಕ ಸರ್ಕಾರದ ವಕ್ಫ್ ಇಲಾಖೆಯಿಂದ ಇಲೆಕ್ಷನ್ ಆಗಿ ಈ ಕಮಿಟಿ ಆಡಳಿತಕ್ಕೆ ಬಂತು. ಈ ಕಮಿಟಿಯ ಉದ್ದೇಶ ಒಂದೇ, ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು, ಶಿಕ್ಷಣಕ್ಕೆ ಒತ್ತು ಕೊಟ್ಟು ನಾವು ನಾನಾ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇವೆ. ಮೊತ್ತ ಮೊದಲನೇದಾಗಿ ನಮ್ಮ ಮಕ್ಕಳಿಗೆ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ನೀಡುವ ಸಮನ್ವಯ ಶಿಕ್ಷಣ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೇವೆ. ಎಸ್ ಎಲ್ ಸಿ ಪಾಸಾದ ಮಕ್ಕಳಿಗೆ ಫಸ್ಟ್ ಪಿ ಯು ಇಂದ ಹಿಡಿದು ಡಿಗ್ರಿಯವರೆಗೆ, ಪಿ ಜಿವರೆಗೆ ಎಂಟು ವರ್ಷದ ಕೋರ್ಸ್ ಸಂಪೂರ್ಣವಾಗಿ ಉಚಿತವಾಗಿ ನೀಡುವಂತಹ ಕೋರ್ಸ್, ಯಾವುದೇ ಫೀಸ್ ಇಲ್ಲದೆ. ಅಲ್ಹಮ್ದುಲಿಲ್ಲಾ ಇಂದು ಆ ಶರಿಯತ್ ಕಾಲೇಜುಗಳಲ್ಲಿ, Islamic and Syed Madani Islamic science ಕಾಲೇಜುಗಳಲ್ಲಿ, ಇಫುಲ್ ಕುರಾನ್ ಕಾಲೇಜುಗಳಲ್ಲಿ ನಾವು ಬಂದ ನಂತರ ಎರಡು ವರ್ಷದಲ್ಲಿ ഇരുನೂರ ಐವತ್ತ ನಾಲ್ಕು ವಿದ್ಯಾರ್ಥಿಗಳು ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ಪಡೀತಾ ಇದ್ದಾರೆ. ನಮ್ಮ ಈ ಕಟ್ಟಡದ ತಮ್ಗೆ ಗೊತ್ತಿರಬಹುದು, ನಮ್ಮ ದರ್ಗಾ ಎಂಟ್ರೆ ಬಂದ ತಕ್ಷಣ ಈ ಕಟ್ಟಡ ಕಾಣ್ತಾ ಉಂಟು. ಈ ಕಟ್ಟಡಕ್ಕೆ ನಮ್ಮ ಕ್ಷೇತ್ರ ಶಾಸಕರು, ಸೈಯದ್ ಮದನಿ ಚಾರಿಟೇಬಲ್ ಟ್ರಸ್ಟ್ ಸದಸ್ಯರು, ಇವತ್ತಿನ Kannada ರಾಜ್ಯದ ಸಭಾದ ಯು ಟಿ ಖಾದರ್ ಅವರು, ಅವರ ಸಹಕಾರದಿಂದ, ಸರ್ಕಾರದಿಂದಲೂ ಪ್ರತ್ಯೇಕವಾಗಿ ಅವರ ಸಹಕಾರದಿಂದಲೂ ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಅನುದಾನವನ್ನು ಇದನ್ನು ಮಿಸ್ಯೂಸ್ ಆಗಿದೆ ಅಂತ ಹೇಳ್ತಾರೆ. ನೋಡಿ, ಅನುದಾನವು ಕೊಡುವುದು ಸರ್ಕಾರ ನಮ್ಮ ಕೈಯಲ್ಲಿ ಕೊಡುವಂಥ ದುಡ್ಡಲ್ಲ, ಅಥವಾ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಕೊಡುವಂಥ ದುಡ್ಡಲ್ಲ. ಈ ದುಡ್ಡು ಕೊಡುವುದು ಬ್ಯಾಂಕಿಗೆ, ಬ್ಯಾಂಕಲ್ಲಿ ಕೊಡುವ ದುಡ್ಡು. ಅದು ಒಂದು ಕೋಟಿ ಪಾಸ್ ಆದರೆ ಅಥವಾ ಎರಡು ಕೋಟಿ ಪಾಸ್ ಆದರೆ ಒಮ್ಮೆಲೆ ಕೊಡುವುದಿಲ್ಲ. ಅರ್ಧ ದುಡ್ಡು ಕೊಟ್ಟು ಡಿ ಸಿಯಿಂದ ಅದು ಬಿಡುಗಡೆ ಆಗಿ, ಆ ಬಿಡುಗಡೆ ಆದ ನಂತರ ಆ ದುಡ್ಡಿನ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಯು ಸಿ ಕೊಟ್ಟು ನಂತರ ಎರಡನೇ ಹಂತದ್ದು ಬಿಡುಗಡೆ ಆಗೋದು. ಸರ್ಕಾರದಿಂದ ಯಾವುದೆಲ್ಲ ಅನುದಾನ ಬಂದಿದೆ ನಮ್ಮ ಸಂಸ್ಥೆಗೆ, ಆ ಅನುದಾನ ಬಂದ ಸಂಸ್ಥೆಯ ಎಲ್ಲ ದುಡ್ಡಿನ ಲೆಕ್ಕವನ್ನು ಯು ಸಿಯನ್ನು ನಾವು ಕೊಟ್ಟಿದ್ದೇವೆ. ನಮ್ಮ ಬೈಲಾವ್ ಪ್ರಕಾರ ಉರೂಸ್ ಕಳೆದ ನಂತರ ಆರು ತಿಂಗಳ ಒಳಗಡೆ ಉರೂಸ್ ಕಮಿಟಿಯನ್ನು ಬರ್ಖಾಸ್ತು ಮಾಡಿ ಲೆಕ್ಕಕ್ಕೆ ತೋರಿಸಬೇಕು ಅಂತ ನಿಯಮ. ಅವರು ಹೇಳ್ತಾ ಇದ್ದಾರೆ ಎಂಟು ತಿಂಗಳಾಯ್ತು ಅಂತ ಹೇಳಿ. ಅದೇ ಒಂದು ಮಹಾದೊಡ್ಡ ಸುಳ್ಳು. ಏಳು ಮೀಟಿಂಗ್ ಆಗಿದೆ, ಒಂದು ಅಲ್ಲ, ಎರಡಲ್ಲ, ಮೂರಲ್ಲ, ಏಳು ಮೀಟಿಂಗ್ ಆಗಿದೆ. ಆ ಏಳು ಎಕ್ಸಿಕ್ಯೂಟಿವ್ ಮೀಟಿಂಗಲ್ಲಿ ನಾವು ಲೆಕ್ಕಪತ್ರವನ್ನು ಮಂಡನೆ ಮಾಡಿದ್ದೇವೆ. ಎಲ್ಲ ಡೀಟೇಲ್ಸು ಡಾಕ್ಯುಮೆಂಟ್ಸ್ ನಮ್ಮ ಕೈಯಲ್ಲಿ ಉಂಟು. ನೋಡಿ, ಎರಡು ದಿವಸ ಮುಂಚೆ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಫಾರೂಕ್ ಎಂಬವನು ಮಾತಾಡಿದವನು, ಅವನು ಸದಸ್ಯನೇ ಅಲ್ಲ. ಅವನು ಐದು ತಿಂಗಳ ಮುಂಚೆನೇ ವಕ್ಫ್ ನಿಯಮ ಪ್ರಕಾರ ಮೂರು ಸಮಿತಿ ಸಭೆಗೆ ನಿರಂತರ ಗೈರು ಹಾಜರಾಗಿ ಅವನ ಸದಸ್ಯರನ್ನು ರದ್ದಾಗಿದೆ. ಐದು ತಿಂಗಳಾಯಿತು.
ಸಮಿತಿ ಸದಸ್ಯ ರದ್ದಾದ ನಂತರ ನಮ್ಮ ಸಮಿತಿ ಮೀಟಿಂಗ್ಗೆ ಅಕ್ರಮವಾಗಿ ಅವನು ಬಂದಿದ್ದಾನೆ ಒಂದು ಸಲ. ಆ ಅಕ್ರಮ ಬಂದಾಕ್ಷಣ ಅವನನ್ನು ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಅವನು ಕಂಪ್ಲೇಂಟ್ ಮಾಡಿದ್ದೇವೆ. ಪೊಲೀಸ್ ಸ್ಟೇಷನ್ ಅವನು ಕರೆದು ಅವನು ಮುಚ್ಚಳಿಕೆ ಕೂಡ ಪಡೆದಿದ್ದಾರೆ. ಅವನು ಸದಸ್ಯನು ಅಲ್ಲ. ಮೂವತ್ತು ಜನರು ಇದ್ದಾರಂತ ಅವನು ಹೇಳುದು ಇದು ಶುದ್ಧ ಸುಳ್ಳು. ಐವತ್ತೈದು ಜನರಲ್ಲಿ ಕೆಲವು ಜನರು ರಾಜೀನಾಮೆ ಕೊಟ್ಟಿದ್ದಾರೆ, ಕೆಲವು ಜನರು ಮೀಟಿಂಗ್ ಬರದೆ ಅವರ ಸದಸ್ಯ ರದ್ದಾಗಿದೆ, ಒಬ್ಬರು ಮರಣ ಹೊಂದಿದ್ದಾರೆ. ಈಗಾಗಲೇ ನಲವತ್ತ ನಾಲ್ಕು ಸದಸ್ಯರು ಇದ್ದಾರೆ, ಅವರು ಮೀಟಿಂಗ್ ಬರ್ತಾ ಇದ್ದಾರೆ. ಮತ್ತೆ ಮೂವತ್ತು ಜನ ಎಲ್ಲಿರುವುದು ಅವನ ಹತ್ರ? ದರ್ಗಾ ಸಮಿತಿ ಯಾರನ್ನು ಉಚ್ಚಾಟನೆ ಮಾಡಲಿಲ್ಲ. ವಕ್ಫ್ ನಿಯಮ ಪ್ರಕಾರ ಮೂರು ಸಭೆಗೆ ನಿರಂತರವಾಗಿ ಯಾರು ಗೈರು ಹಾಜರಾಗ್ತಾರೆ ಅವನ ಸದಸ್ಯತ್ವವು ಆಟೋಮೆಟಿಕ್ ರದ್ದಾಗುತ್ತದೆ. ನಾನು ಯಾವುದೇ ರಾಜಕೀಯ ಪಕ್ಷದ ಸದಸ್ಯನಲ್ಲ, ನನಗೆ ಯಾವುದೇ ಹೈಕಮಾಂಡ್ ಇಲ್ಲ, ನನಗೆ ಯಾವುದೇ ಪಾರ್ಟಿ ಪಕ್ಷ ಹೈಕಮಾಂಡ್ಗೆ ಹೆದರಿಗೆ ಅವಶ್ಯಕತೆಯೂ ಇಲ್ಲ, ಯಾರೊಟ್ಟಿಗೆ ಶಾಮೀಲಾಗುವ ಅವಶ್ಯಕತೆ ಇಲ್ಲ. ಬಟ್ ನನಗೆ ನನ್ನ ಜಮಾತಿಗೆ ಅಭಿವೃದ್ಧಿಗೆ ಬೇಕಾಗಿ ಸರ್ಕಾರದೊಂದಿಗೆ ಕೈ ಜೋಡಿಸಬೇಕು ನನ್ನ ಕರ್ತವ್ಯವಾಗಿದೆ. ಸರ್ಕಾರದೊಂದಿಗೆ ಕೈ ಜೋಡಿಸಿದಾಗ, ನಮ್ಮ ಸೇತ ಶಾಸಕರ ಹತ್ರ ಕೈ ಜೋಡಿಸಿದಾಗ ನಮಗೆ ಸರ್ಕಾರದಿಂದ ಗ್ರ್ಯಾಂಟ್ ಬಂತು. ನಮ್ಮ ಸೇತ ಶಾಸಕರ ಹತ್ರ ಕೈ ಜೋಡಿಸಿದಾಗ ನಮಗೆ ಸರ್ಕಾರದಿಂದ ಗ್ರ್ಯಾಂಟ್ ಬಂತು. ಅದು ನಾನು ಮಾಡಿದ ತಪ್ಪ? ಈಗಾಗಲೇ ಎರಡು ವರ್ಷದಲ್ಲಿ ಸರ್ಕಾರದಿಂದ ಯು ಟಿ ಖಾದರ್ ರವರ ಸಹಕಾರದಿಂದ ಅವರು ಎದ್ದು ಎದುರುಗಡೆ ನಿಂತು ನಮಗೆ ಸರ್ಕಾರದಿಂದ ಏಳು ಕೋಟಿ ರೂಪಾಯಿ ಅನುಗ್ರಹ ಗ್ರ್ಯಾಂಟನ್ನು ತಂದುಕೊಟ್ಟಿದ್ದಾರೆ. ಅದು ಒಂದೇ ಹಂತದಲ್ಲಿ ಅಲ್ಲ, ಬೇರೆ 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 ಹಂತದಲ್ಲಿ ಬೇರೆ ಬೇರೆ ಪ್ರಾಜೆಕ್ಟಿಗಾಗಿ ಇಷ್ಟು ಏಳು ಕೋಟಿ ತಂದುಕೊಟ್ಟ ನಮ್ಮ ಯು ಟಿ ಖಾದರ್ ಸರ್ರವನ್ನು ನಾನು ಏನು ಹೇಳಬೇಕು? ಇದು ನಾನು ಮಾಡಿ ತಪ್ಪ? ನಮ್ಮ ಸಂಸ್ಥೆ, ನಮ್ಮ ಜಮಾತ್ ಅಭಿವೃದ್ಧಿ ಮಾಡಬೇಕು. ಅಭಿವೃದ್ಧಿ ಮಾಡಬೇಕಾಗಿ ಸರ್ಕಾರದಿಂದ ಅನುದಾನ ಪಡೆಯಬೇಕು. ಆ ಸರ್ಕಾರದ ಅನುದಾನ ಪಡೆಯಬೇಕಾಗಿ ಹತ್ತಾರು ಸಲ ಬ್ಯಾಂಗ್ಳೂರು ಹೋಗಬೇಕಾಗ್ತದೆ, ಮಿನಿಸ್ಟರ್ಟಿಗೆ ಹೋಗಬೇಕು, ಮುಖ್ಯಮಂತ್ರಿಯೊಂದಿಗೆ ಭೇಟಿ ಆಗಬೇಕು, ಆಫೀಸರ್ ಹತ್ರ ಹೋಗಿ ಭೇಟಿ ಆಗಬೇಕು. ಒಂದು ದಿವಸ ಬೆಳಿಗ್ಗೆ ಹೋದರೆ ಸಾಯಂಕಾಲ ಅಲ್ಲಿ ಇರಬೇಕು, ಒಂದು ಕೆಲವು ಊಟ ಮಾಡಲಿಕ್ಕೂ ಇರುವುದಿಲ್ಲ, ನಾಶ ಮಾಡಿದ್ದು. ಇದು ಯಾರಿಗಾಗಿ ಮಾಡಿರುವುದು? ಈ ಗ್ರ್ಯಾಂಟ್ ಬಂದಿರುವುದು ನನ್ನ ಅಕೌಂಟಿಗಲ್ಲ, ಈ ಗ್ರ್ಯಾಂಟ್ ಬಂದಿದ್ದು, ಅನುದಾನ ಬಂದಿರುವುದು ಜಮಾತೆ ಅಕೌಂಟಿಗೆ. ಆ ಆ ಅನುದಾನದಿಂದ ಈ ಅಭಿವೃದ್ಧಿ ಆಗಿರುವುದು. ಇದು ನಾನು ಮಾಡಿದ್ದು ತಪ್ಪ? ಅದು ಈ ಜನ ತೀರ್ಮಾನ ಮಾಡಬೇಕು. ಈ ಉಳ್ಳಾಲ ಜನತೆ ತೀರ್ಮಾನ ಮಾಡಬೇಕು, ಇದು ಮಾಡಿ ತಪ್ಪ? ಉಳ್ಳಾಲ ಜನತೆ ಅನುದಾನಕ್ಕಾಗಿ ಸರ್ಕಾರದ ಒತ್ತಾಯ ಮಾಡಿ ಅನುದಾನದ ಈ ಸರ ದರ್ಗಕ್ಕೆ ಬೇಕಾಗಿ, ಜಮಾತಿಗೆ ಬೇಕಾಗಿ ಅನುದಾನಕ್ಕೆ ತಂದಿರುವುದು ಅದು ತಪ್ಪು ಅಂದಿದ್ರೆ ನಾನು ಉಳ್ಳಾಲ ಜನತೆಗೆ ನನ್ನ ತಲೆಯನ್ನು ಬಾಗಿಸ್ತೇನೆ. ಬೇಕಿದ್ದರೆ ಉಳ್ಳಾಲ ಜನತೆ ಕ್ಷಮೆಯನ್ನು ಕೇಳಲಿಕ್ಕೆ ನಾನು ರೆಡಿಯಾಗಿದ್ದೇನೆ. ಅನುದಾನ ಬಂದು ತೆಗೆದು ಬಂದು ತಪ್ಪು ಅಂತ ಹೇಳುವುದಾದರೆ ನಾನು ಕ್ಷಮೆಯನ್ನು ಕೇಳಲಿಕ್ಕೆ ರೆಡಿಯಾಗಿದ್ದೇನೆ. ಟೆಂಡರ್ ಕೊಡುವ ಮುಂಚೆ ನಿಯಮಾನುಸಾರವಾಗಿ ನಾವು ಪತ್ರಿಕೆಯಲ್ಲಿ ಆ್ಯಡ್ ಕೊಟ್ಟಿದ್ದೇವೆ, ಜಾಹೀರಾತು ಕೊಟ್ಟಿದ್ದೇವೆ. ಜಾಹೀರಾತು ಕೊಟ್ಟ ನಂತರ ಹಲವು ನಮಗೆ ಕೊಟೇಶನ್ ಟೆಂಡರ್ ಬಂತು. ಆ ಟೆಂಡರ್ ಫಾರ್ಮನ್ನು ನಮ್ಮ ಆಫೀಸ್ ಬೇರೆ ಎಲ್ಲರ ಸಮಕ್ಷದಲ್ಲಿ ಕೂತ್ಕೊಂಡು ಯಾರಿಗೆ ಕಡಿಮೆ ಬಂದಿದೆ ಅವರಿಗೆ ನಾವು ಟೆಂಡರ್ ಕೊಟ್ಟಿದ್ದೇವೆ. ಇದರಲ್ಲಿ ಯಾವುದೇ ಲೋಪದೋಷ ಇಲ್ಲ, ಯಾವುದೇ ಭ್ರಷ್ಟಾಚಾರ ಇಲ್ಲ, ಅದು ದಾಖಲೆ ಸಮೇತ ಇದೆ ಇಲ್ಲಿ. ಎರಡನೇದಾಗಿ, ಟೆಂಡರ್ದಾರರಿಗೆ ನಾವು ಪೇಮೆಂಟ್ ಮಾಡಿರುವುದು ಎಲ್ಲವೂ ಬ್ಯಾಂಕಿನಿಂದ. ನಾಳೆ ಯಾರು ಹೇಳ್ಬಾರ್ದು ಕ್ಯಾಶ್ ಕೊಟ್ಟರೆ ಏನಾಗಿದೆ ಅಂತ ಹೇಳಿ, ಅಷ್ಟು ಕೂಡ ನಾವು ಪಾರದರ್ಶಕ ತೋರಿಸಿದ್ದೇವೆ. ನನ್ನ ಬಗ್ಗೆ, ನಾನು ಉಳ್ಳಾಲ ಜಮಾತಿನವನು, ನಾನು ಹುಟ್ಟಿದ್ದು ಉಳ್ಳಾಲದಲ್ಲಿ, ನನ್ನ ತಂದೆ ತಾಯಿ ಹುಟ್ಟಿದ್ದು ಉಳ್ಳಾಲದಲ್ಲಿ, ನನ್ನ ಅಜ್ಜಿ ಅಜ್ಜಿ ಹುಟ್ಟಿದ್ದು ಉಳ್ಳಾಲದಲ್ಲಿ, ನಾನು ಪ್ರಾಪರ್ ಉಳ್ಳಾಲದವನು. ನಾನು ಎಂಥವನು, ನನ್ನ ತಂದೆ ತಾಯಿ ಎಂಥವನು ಅಂತ ಹೇಳಿ ಉಳ್ಳಾಲದ ಎಲ್ಲ ಜನದ ಗೊತ್ತಿಗೆ. ನಾನು ರೌಡಿ ಅಲ್ಲ, ನಾನು ಉದ್ಯಮಿ ಅಲ್ಲ, ನಾನು ರಾಜಕಾರಣಿಯೂ ಅಲ್ಲ. ಮತ್ತೆ ಹೇಗೆ ನಾನು ಎಚ್ಚರಿಕೆ, ನಾನು ಬೆದರಿಸುವುದು? ಒಂದ ಬೆದರಿಸಲಿಕ್ಕೆ ನಾನು ಒಬ್ಬ ದೊಡ್ಡ ರಾಜಕಾರಣಿ ಆಗಿರಬೇಕು, ಆದ ಹೊತ್ತು ನಾನು ದೊಡ್ಡ ಉದ್ಯಮಿ ಆಗಿರಬೇಕು. ಉದ್ಯಮಿ ಆಗಿದ್ದರೆ ನನ್ನ ಹತ್ರ ಎರಡು ಕಡೆ ಎಡ ಮತ್ತು ಬಲ ಬದಿಯ ಹಿಂದೆ ಮುಂದೆ ಎಲ್ಲ ನನ್ನ ಹತ್ರ ಹಲವಾರು ಜನರು ಇರ್ಬೋದು. ನಾನು ಯಾವುದೂ ಅಲ್ಲ, ನಾನು ಉಳ್ಳಾಲದ ಸಾಮಾನ್ಯ ಜನ. ನನ್ನ ಹೈಕಮಾಂಡ್ ಉಳ್ಳಾಲದಲ್ಲಿ ಉಳ್ಳಾಲ ಜನತೆ ಮಾತ್ರ. ಒಂದೇ ಒಂದು ನಾನು ಮಾತು ಹೇಳ್ತಾ ಇದ್ದೇನೆ, ನಾನು ಉಳ್ಳಾಲ ಜನತೆ ನನ್ನನ್ನು ಈ ಜಮಾತ್ ಅಧ್ಯಕ್ಷನಾಗಿ ಮಾಡಿದ್ದೇವೆ. ನಾನು ಈ ಚೇರಲ್ಲಿದ್ದೇನೆ. ನನಗೆ ಚಿಂತೆ ಒಂದೇ ಇರುವುದು, ಈ ಚೇರಲ್ಲಿ ಎಷ್ಟು ದಿವಸ ಇರಬೇಕು ಎಂಬ ಚಿಂತೆ ನನಗಿಲ್ಲ. ಎಷ್ಟು ವರ್ಷ ಅಧ್ಯಕ್ಷನಾಗಿ ಬೇಕು ನನಗೆ ಚಿಂತೆ ನನಗೆ ಚಿಂತೆ ಇಲ್ಲ. ಒಂದು ರೂಪಾಯಿಯನ್ನು ಕೂಡ ಆ ಕಡೆ ಹೋಗಲಿಕ್ಕೆ ನಾನು ಬಿಡುವುದಿಲ್ಲ. ಇದು ಕೆಲವರಿಗೆ ಬೇಸರ ಆಗಿರಬಹುದು, ಬಟ್ ನನಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಚೇರ್ ಬಿಟ್ಟು ಹೋಗಿರ ಹೋಗ್ತೇನೆ ರೆಡಿ ಇದ್ದೇನೆ, ಸ್ಥಾನ ಬಿಟ್ಟು ಹೋಗ್ಲಿಕ್ಕೆ ರೆಡಿ ಇದ್ದೇನೆ, ಬಟ್ ದುಡ್ಡು ಕೊಡ್ಲಿಕ್ಕೆ ರೆಡಿ ಇಲ್ಲ. ನಾನು ಜಮಾತಿನ ದುಡ್ಡು ಕೊಡ್ಲಿಕ್ಕೆ ರೆಡಿ ಇಲ್ಲ. ಒಂದು ವರ್ಷದಲ್ಲಿ ಇಪ್ಪತ್ತು ಕೋಟಿಗಿಂತ ಜಾಸ್ತಿ ಖರ್ಚಾಯಿತು. ತಿಂಗಳಿಗೆ ತೊಂಬತ್ತು ಲಕ್ಷ ರೂಪಾಯಿ ಖರ್ಚಾಗ್ತಾ ಉಂಟು. ಈ ಎರಡು ವರ್ಷದಲ್ಲಿ ಇಷ್ಟೊಂದು ಕೋಟಿ ಖರ್ಚಾಗ್ತಿದ್ದಾಗ ನೀವೇ ಆಲೋಚನೆ ಮಾಡಿ, ಇಷ್ಟೊಂದು ಬಿಲ್ಡಿಂಗ್ ಆಯಿತು. ಟಿಪ್ಪು ಸುಲ್ತಾನ್ ಕಾಲೇಜಲ್ಲಿ ಮೂವತ್ತೈದು ಲಕ್ಷ ಖರ್ಚು ಮಾಡಿ ಟಿಪ್ಪು ಸುಲ್ತಾನ್ ಕಾಲೇಜನ್ನು ನಾವು ರಿನೋವೇಷನ್ ಮಾಡ್ತಾ ಇದ್ದೇವೆ. ಅಲ್ಲಿ ಮೂವತ್ತೈದು ಲಕ್ಷ ಖರ್ಚು ಮಾಡಿ ನಾವು ಬಿಲ್ಡಿಂಗ್ ನಾವು ಏನು ಮಾಡ್ತಿದ್ದೇವೆ, ಕಾಲೇಜನ್ನು ರಿನೋವೇಷನ್ ಮಾಡ್ತಾ ಇದ್ದೇವೆ. ಯಾರಿಗಾಗಿ ಮಾಡಿರುವುದು? ಅಜರ್ ಸ್ಕೂಲನ್ನು ನಾವು ರಿನೋವೇಷನ್ ಮಾಡ್ತಾ ಇದ್ದೇವೆ, ಯಾರಿಗಾಗಿ ಮಾಡಿರುವುದು? ಸೈಯದ್ ಮೈ ಚಾರಿಟೇಬಲ್ ಟ್ರಸ್ಟ್ ಅಧೀನದಲ್ಲಿ ಹದಿನೇಳು ಶಾಲಾ ಕಾಲೇಜುಗಳಿವೆ, ಸಾವಿರಾರು ಮಕ್ಕಳು ಕಲಿತಾ ಇದ್ದಾರೆ. ಅವರಿಗೆ ವ್ಯವಸ್ಥೆ ಮಾಡೋದು ನಮ್ಮ ಕರ್ತವ್ಯವಾಗಿದೆ. ಇದು ನಾನು ಮಾಡಿ ತಪ್ಪ, ಇದು ನಾನು ಮಾಡಿ ತಪ್ಪ. ಮಕ್ಕಳಿಗೆ ಬೇಕಾಗಿ ಶಾಲಾ ಕಾಲೇಜಲ್ಲಿ ಹೊಸ ಕ್ಯಾಂಪಸ್ ಅನ್ನು ಮಾಡಿ ಅಲ್ಲಿ ವ್ಯವಸ್ಥೆ ಮಾಡೋದು ನಮ್ಮ ತಪ್ಪ. ಮಕ್ಕಳಿಗೆ ಆಡಿ ಕ್ರೀಡಾಂಗಣ ಬೇಕು, ನಮ್ಮಲ್ಲಿ ಕ್ರೀಡಾಂಗಣ ಇಲ್ಲ. ಈಗ ಅಸದ್ ಕ್ಯಾಂಪಸ್ ಅಲ್ಲಿ ನಾವು ಹೊಸ ಕ್ರೀಡಾಂಗಣ ಮಾಡ್ತಾ ಇದ್ದೇವೆ, ಕೆಲಸ ಆಗ್ತಾ ಉಂಟು, ಅದು ಮಾಡಿ ತಪ್ಪ. ನಮ್ಮ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಅದೇ ರೀತಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಉಲಾಲ ಖಾಜಿ ಸುಲ್ತಾನ್ ಉಲಮಾ ಎ ಪಿ ಹೊಸದ್ರವರು, ಅದೇ ರೀತಿ ಯು ಟಿ ಖಾದರ್ ಸರ್ ಅವರು ಸಭಾಧ್ಯಕ್ಷರಾದಂಥ ಅವರೆಲ್ಲ ನೇತೃತ್ವದಲ್ಲಿ ನೋಡಿ ಇಷ್ಟು ದೊಡ್ಡದ ಒಂದು ಗ್ರ್ಯಾಂಡ್ ಮಸ್ಜಿದಿಗೆ ಇನ್ಶಾ ಅಲ್ಲಾ ಮುಂದಿನ ತಿಂಗಳು ಇದರ ಕಾಮಗಾರಿ ಪ್ರಾರಂಭವಾಗಲಿದೆ. ಅದರೊಟ್ಟಿಗೆ ಈ ಕ್ಯಾ ಈ ಕ್ಯಾಂಪಸ್ಗೆ ಅನುಗುಣವಾಗಿ ಇಡೀ ನಮ್ಮ ಈ ಕ್ಯಾಂಪಸ್ಸಿನ ಸುತ್ತಮುತ್ತಲು ಕಾಂಪೌಂಡ್ ವಾಲ್ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಎದುರುಗಡೆಯಲ್ಲಿ ಸ್ಟಾರ್ಟ್ ಆಗಿದೆ ಪ್ರಾರಂಭ. ಈ ಪತ್ರಿಕಾಗೋಷ್ಠಿ ಕರೆದವರು ಅಪವಾದನೆ ಮಾಡಿದ್ದಾರೆ. ನನಗೆ ವೈಯಕ್ತಿಕವಾಗಿ ಯಾವುದೇ ಬೇಸರ ಇಲ್ಲ. ಲಕ್ಷಾಂತರ ಭಕ್ತಾದಿಗಳು ಬರುವಂತ ಈ ದರ್ಗಕ್ಕೆ ಮಾಡಿದ ಅವರ ಅಪವಾದನೆ ಅದು ಸಾಧ್ಯಕ್ಕೆ ಸಾಧ್ಯ ಇಲ್ಲ, ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಪತ್ರಿಕಾಗೋಷ್ಠಿಯಿಂದ ಏನಾದರೂ ಒಂದು ರೂಪಾಯಿ ಈ ಇಲ್ಲಿಗೆ ಬರುವಂತಹ ಹರಕೆಯ ದುಡ್ಡುಗಳು ನಷ್ಟವಾದರೆ ಅದು ಬಡಬಗ್ಗರಿಗೆ ಸಿಗುವ ಅನುದಾನದಲ್ಲಿ ನಷ್ಟವಾಯಿತು. ಅದಕ್ಕೆ ಕಾರಣ ಈ ಪತ್ರಿಕಾಗೋಷ್ಠಿ ಕರೆದವರು. ಅದರ ಬೆಲೆಗೆ ನಮಗೆ ಸಂತ ಬೇಜಾರಿದೆ. ಆ ಬೇಜಾರನ್ನು ನೀಗಿಸಕ್ಕೆ ಯಾರಿಂದ ಸಾಧ್ಯನೇ ಇಲ್ಲ. ಅದು ಹಾಗೆ ನಮ್ಮದು ಅಲ್ಲ, ನನಗೆ ವೈಯಕ್ತಿಕವಾಗಿ ಮಾಡಿದ್ದು ಯಾವುದೇ ಬೇಸರ ಇಲ್ಲ. ನಾನು ಅವರಿಗೆ ಕ್ಷಮೆ ನೀಡಿದ್ದೇನೆ. ಇನ್ನೂ ಹೇಳಲಿಕ್ಕೆ ಏನೆಲ್ಲ ಇದೆ ಅದಕ್ಕೂ ನಾನು ಕ್ಷಮೆ ನೀಡುತ್ತಿದ್ದೇನೆ. ಬಟ್ ನನಗೆ ಬೇಕಾಗಿರುವುದು ಅಧಿಕಾರ ಅವಧಿಯಲ್ಲಿ ಅಭಿವೃದ್ಧಿ ಆಗಬೇಕು, ಸಮುದಾಯದ ಜನರಿಗೆ ಏನಾದರೂ ಒಂದು ಉಪಕಾರ ಆಗಬೇಕು. ವಿಶೇಷವಾಗಿ ನಮ್ಮ ಮುಂದಿನ ಜನರೇಷನ್ ಬರುವ ನಮ್ಮ ಮುಂದಿನ ಮಕ್ಕಳು ಅವರು ವಿದ್ಯಾವಂತರಾಗಬೇಕು. Syed Madani Islamic and Science College ಪ್ರಾರಂಭ ಮಾಡಿ ಇನ್ನೂರ ಐವತ್ನಾಲ್ಕು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಆ ಮಕ್ಕಳು ಎಂಟು ವರ್ಷ ಕಳೆದು ಇಲ್ಲಿಂದ ಹೊರಡುವಾಗ ಎರಡು ರೀತಿ ಗ್ರಾಜುಯೇಟ್ ಆಗ್ತಾರೆ. ಒಂದು ಶರಿಯತ್ ಕಾಲೇಜ್ ಪಡೆದ ಬಿರುದು, ಮದನಿ ಬಿರುದು, ಅದರ ಒಟ್ಟಿಗೆ ಪಿ ಜಿ ಆಗಿ ಅವರು ಡಿಗ್ರಿ ಆಗಿ ಹೊರಟ ಹೇಗೆ ಹೊರಡ್ತಾರೆ, ಬಿ ಎ ಬಿ ಕಾಮ್ ಯಾವುದಾದ್ರು ಹಾಗೆ ಹೊರಟಾಗ್ತಾರೆ. ಆ ಅಂಥ ವಿದ್ಯಾರ್ಥಿಗಳು ನಮ್ಮ ಸಮುದಾಯಕ್ಕೆ ಅವರಾಗಿದ್ದಾರೆ ಸೊತ್ತು, ನಮ್ಮ ಸಮುದಾಯದ ಅವರಾಗಿದ್ದಾರೆ ಬೆನ್ನೆಲುಬು. ಇನ್ಶಾ ಅಲ್ಲಾ.